ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು ಕೊಟ್ಟಂತೆ ಮಾತು ನಡೆಯುವ ಏಕೈಕ ಶಾಸಕರು, ಸಚಿವರು ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇರ್ಮ ಇರ್ಮ ಇರ್ಮ. ನಕೋ ನಕೋ ಚಡ. ಹೋಗಿ ಸರ್, ನೀವು ಕೊಟ್ಟ ಮಾತಂತೆ ನಡ್ಕೊಂತ ಇದ್ದೀರಾ. ಈಗ ಒಳ ಮೀಸಲಾತಿದು ಈಗ ಧ್ವನಿ ಎತ್ತಬೇಕೆಂಬ ಸದನದಲ್ಲಿ ಆ, ಮಾದಿಗರ ಒಕ್ಕೂಟದಿಂದ ತಮಗೆ ಕರೆ ಬಂದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಈಗ ನಾಗಮೋಹನ್ ದಾಸು ವರದಿಯನ್ನು ನಾವು ಒಪ್ಕೊಂಡಿದ್ದೀವಿ.
ಹಾಂ ಸರ್.
ಹತ್ತೊಂಬತ್ತನೇ ತಾರೀಕಿಗೆ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ. ಈ ಸ್ಪೆಷಲ್ ಕ್ಯಾಬಿನೆಟ್ ನಾಗಮೋಹನ್ ದಾಸು ವರದಿ ಏನು ಕೊಟ್ಟಿದ್ರು, ಎಲ್ಲ ಮಂತ್ರಿಗಳು ಕೊಟ್ಟು ಅವರವರ ಅಭಿಪ್ರಾಯ ಹೇಳೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹತ್ತೊಂಬತ್ತನೇ ತಾರೀಕಿಗೆ ಕೊಟ್ಟಿದ್ದಾರೆ.
ಸರ್, ನಿಮ್ಮ ಕ್ಷೇತ್ರದ ಜನ ಜಮೀರ್ ಅಹಮದ್ ಖಾನ್ ಅವರು ನಮ್ಮ ಕೈ ಬಿಡೋದಿಲ್ಲ ಎಂಬುದಾಗಿ ಇದ್ದಾರೆ ಸರ್, ಇದ್ರ ಬಗ್ಗೆ?
ಯಾರಿಗೂ ಯಾರು ಕೈ ಬಿಡೋದು ಪ್ರಶ್ನೆನೇ ಬರಲ್ಲ. ಯಾರಿಗೂ ಯಾರಿಗೂ ಕೈ ಬಿಡೋದು ಪ್ರಶ್ನೆನೇ ಬರಲ್ಲ.
ಖಂಡಿತ ಸರ್,
ಹತ್ತೊಂಬತ್ತನೇ ತಾರೀಕಿಗೆ ಚರ್ಚೆ ಆಗ್ತದೆ. ಹತ್ತೊಂಬತ್ತನೇ ತಾರೀಕಿಗೆ ಚರ್ಚೆ ಆಗಿ ಎಲ್ಲರಿಗೂ ಒಳ್ಳೇದಾಗ್ತದೆ.
ಖಂಡಿತ ಸರ್. ಈ
ನಾಗಮೋಹನ್ ದಾಸ್ ವರದಿ ಇಂಪ್ಲಿಮೆಂಟ್ ಆಗ್ತದೆ ಅಂತ ನಾನು ಭಾವಿಸ್ತೀನಿ ನಾನು.
Thank you sir.
ಅಣ್ಣ, ಮನೆಗಳದ್ದು ಒಂದು ಪ್ರಶ್ನೆ ಕೇಳ್ಬಿಡಿ.
ಈ ಖಾತಾದ ಬಗ್ಗೆ ಹೇಳಿ ಸರ್ ಈಗ, ಯಾಕಂದ್ರೆ ಇದು ರಾಜೀವ್ ಗಾಂಧಿ ವಸತಿ ತುಂಬ ಜನ ಬಡವರು ಉಪಯೋಗ ಮಾಡ್ಕೋತಿದ್ದಾರೆ.
ಇಲ್ಲ, ಏನ ಈ ಖಾತಾ ನಮ್ಮ ಸರ್ಕಾರ ವತಿಯಿಂದ ಈ ಖಾತಾ ಆಗಬೇಕಂತ ಘೋಷಣೆ ಮಾಡ್ದಾದ್ಮೇಲೆ ನನ್ನ ಕ್ಷೇತ್ರದಲ್ಲಿ ಎರಡು ಕ್ಯಾಂಪನ್ನು ಮಾಡಿದ್ದೀವಿ ನಾವು.
ಹೌದು ಸರ್.
ಒಂದು ಚಾಮರಾಜಪೇಟೆ ವಾರ್ಡ್, ಒಂದು ಜೆ ಜೆ ನಗರ್ ವಾರ್ಡಲ್ಲಿ ಡಿವೈಡ್ ಮಾಡಿಬಿಟ್ಟು ಚಾಮರಾಜಪೇಟೆಯಲ್ಲಿ ಮೂರು ವಾರ್ಡು, ಆಜಾದ್ ನಗರ್, ಮಾರ್ಕೆಟ್ ಮತ್ತು ಚಾಮರಾಜಪೇಟೆ. ಆಮೇಲೆ ಇಲ್ಲಿ ಜೆ ಜೆ ನಗರಲ್ಲಿ ನಾಲ್ಕು ವಾರ್ಡ್ದು ಮಾಡ್ಬೇಕಂತ ಹೇಳ್ಬಿಟ್ಟು one thirty five, one thirty six, one thirty seven, ಆಮೇಲೆ ಚಲೋ ದೀಪಾವಳಿ ವಾರ್ಡ್, ನಾಲ್ಕು ವಾರ್ಡ್ದು ಈ ಖಾತಾ ನಾವು ಇಲ್ಲಿ ಮಾಡಬೇಕಂತ ತೀರ್ಮಾನ ಮಾಡಿ ಟೋಟಲ್ ನಮ್ಮ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರ ಈ ಖಾತಾ ಆಗಬೇಕಾಗಿದೆ. ಇವತ್ತು ಆಲ್ಮೋಸ್ಟ್ ಒಂದು ಇನ್ನು ಹನ್ನೆರಡನೇ ತಾರೀಕಿಗೆ ನಾವು ಚಾಲನೆ ಕೊಟ್ಟಿದ್ದು. ಹನ್ನೆರಡನೇ ತಾರೀಕು ಅಂದರೆ ಇವತ್ತು ನಾಲ್ಕು ದಿನದಲ್ಲಿ ಒಂದು ಇನ್ನೂರ ಅರವತ್ತೇನೋ ಈ ಖಾತಾಗಳು ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರ ಇದೆ. ಅದೇನು ನಾಮಿನಲ್ ಫೀಸ್ ಕಟ್ಟಬೇಕು, ಒಂದು ಒಂದು ಸಾವಿರದ ಸಾವಿರದ ಎಷ್ಟು ಕಟ್ಟಬೇಕು ನಾಮಿನಲ್ ಫೀಸ್, ಅದು ಒಂದೂವರೆ ಸಾವಿರ ಏನೋ ಕಟ್ಟಬೇಕು. ಅದು ನಮ್ಮ ವತಿಯಿಂದ ನಮ್ಮ ವತಿಯಿಂದನೇ ಕಟ್ಟಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಎಲ್ಲರಿಗೂ ಈ ಖಾತಾ ಆಗಬೇಕಂತ ಹತ್ತೊಂಬತ್ತು ಸಾವಿರದ ನೂರ ಅರವತ್ತು ನಮ್ಮಲ್ಲಿ ಈ ಖಾತಾ ನಮ್ಮ ಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಅದಕ್ಕೆ ಮೂವತ್ತನೇ ತಾರೀಕುವರೆಗೂ ಡೇಟ್ ಇದೆ. ನಾವೇ ಮನೆ ಮನೆಗೆ ಹೋಗಿ ಅವೇರ್ನೆಸ್ ತಂದು ಅವ್ರಿಗೆ ಕರೆಸಿ ಈ ಖಾತಾ ಈ ಖಾತಾ ಮಾಡೋದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ.
ಮೂವತ್ತು ನಲ್ವತ್ತು ವರ್ಷದಿಂದ ಆಗದಿರೋ ಕೆಲಸ ಮಾಡ್ಕೊಡ್ತೀರಾ, ಜನತೆ ಪರವಾಗಿ ನಿಮ್ಗೆ ಅಭಿನಂದನೆಗಳಣ್ಣ.
ಸ್ವಲ್ಪ ಜಾಗ ಬಿಡಿ. ಇವತ್ತು ಐದು ಗಂಟೆಗೆ ಇದ್ದಿದ್ದು ಮಂತ್ರಿಗಳೆಲ್ಲ ಅವ್ರವ್ರ ಜಿಲ್ಲೆಯಲ್ಲಿ ನಿನ್ನೆ ಸ್ವಾತಂತ್ರ್ಯ ದಿನ ಆಚರಿಸಬೇಕಾಗಿರ್ತಕ್ಕಂಥ ಕಾರಣಕ್ಕೆ ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮನೆ ಮುಖ್ಯಮಂತ್ರಿಗೆ ಮನವಿ ಮಾಡಿಕೊಂಡ್ರು, ಸರ್ ಆಗಲ್ಲ, ನಾವು ಅಲ್ಲಿಂದ ಬರೋಕ್ಕಾಗಲ್ಲ, ಹೆಂಗೋ ನಾವು ಸೋಮವಾರ ಅಸೆಂಬ್ಲಿಗೆ ಬರಬೇಕು, ಮಂಗಳವಾರ ಮಾಡಿ ಅಂದರೆ ಮಂಗಳವಾರ ಐದು ಗಂಟೆಗೆ ಸ್ಪೆಷಲ್ ಕ್ಯಾಬಿನೆಟನ್ನು ಕರೆದಿದ್ದಾರೆ. ಎಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಏನು ಕೊಟ್ಟಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಒಪ್ಲಿಲ್ಲ ಅಂತೆಲ್ಲ ಒಪ್ಕೊಂಡಿದ್ದಾರೆ. ಈಗ ಫ್ರೆಶ್ ಸರ್ವೆ ಮಾಡಿ ಇನ್ಕ್ಲೂಡ್ ಮಾಡಿ ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆ ನಡೀತಾ ಇರೋದು. ನಾವು ಯಾವತ್ತೂ ನಿಮ್ಮ ಪರ ಇರ್ತೀವಿ, ಸಾಯೋರ್ಗು ನಿಮ್ಮ ಪರ ಇರ್ತೀವಿ, ನಿಮ್ಮ ನ್ಯಾಯ ಸಿಗೋವರೆಗೂ ನಿಮ್ಮ ಜೊತೆ ಇರ್ತೀವಿ. ಆ ಪ್ರಶ್ನೆ.
ಬರಲ್ಲ. ನಾವು ಬಿಟ್ಟು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಆ ಬಿಟ್ಕೊಡೋದು ಪ್ರಶ್ನೆನೇ ಬರಲ್ಲ. ಅದು ನಾವು ಮಾಡ್ತೀವಿ. ನೀವು ಧೈರ್ಯವಾಗಿ ಆರಾಮಾಗಿರಿ.
ಅವತ್ತು ಡಿಸಿಷನ್ ಆಗ್ಬೇಕು ಸಾಹೇಬ್ರೆ, ತಾವು.
ಆವತ್ತಿಲ್ಲ, ಅವತ್ತು ಒ- ಒಪ್ಪಿಗೆ ಕೇಳ್ತಾ ಇದ್ದಾರೆ. ಸರ್ವೆ ಆಗ್ಬೇಕೀಗ. ಮೂರು ತಿಂಗಳು ಕಾಲ ಕಾಲ ಒಂದು ನಿಮಿಷ ಇರಪ್ಪ, ಏನ್ರಪ್ಪ ಇದೆ? ಅದು ಏನಾಗಿದೆ, ಅವ್ರವ್ರ ಒಪಿನಿಯನ್. ಅದು ಏನಂತ ನಾನು ಬಿಡಿಸಿ ಹೇಳಕ್ ಹೋಗಲ್ಲ. ನಾನು ಎಲ್ಲಾರ್ದು ಅಭಿಪ್ರಾಯ, ಎಲ್ಲ ಮಂತ್ರಿಗಳಿಗೆ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನಾರ ಲೋಪ ಇದ್ರೆ ಅವತ್ತು ಚರ್ಚೆ ಮಾಡ್ಬೇಕಂತ ನನ್ನ ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಇದು ಕರೆದಿರೋದು. ಏನಕ್ಕೆ ಎಲ್ಲರಿಗೂ ಒಂದು ಅವಕಾಶ ಕೊಡ್ಬೇಕು. ನಮ್ಗೆ ಕೇಳಿಲ್ಲ, ನೀನ್ ಕೇಳಿಲ್ಲ ಅಂತ ಯಾರಿಗೂ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಂತ್ರಿಗಳಿಗೆ ಕ್ಯಾ- ಇದು ನಾಗಮೋಹನ್ ದಾಸ್ ರಿಪೋರ್ಟನ್ನು ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನೀವೆಲ್ಲ ಸ್ಟಡಿ ಮಾಡ್ಕೊಂಡು ಏನಿದ್ರಲ್ಲಿ ಏನೇ ಲೋಪ ಗೀಪ ಇದ್ರೆ ಹೇಳ್ರಪ್ಪ ಅಂತ ಹೇಳಿದ್ದಾರೆ. ಆ ಚರ್ಚೆ ನಡೀತದೆ. ಮೂರು ತಿಂಗಳ ಒಳಗಡೆ ಈ ನಾಗಮೋಹನ್ ದಾಸ್ ರಿಪೋರ್ಟ್ ಏನಿತ್ತು ಅದು ಲಾಗು ಆಗ್ತದೆ. ಇಲ್ಲ, ನಾನು ನಾನು ವಿಜಯನಗರ ಹೋಗಿದ್ದೆ. ಫ್ಲಾಗ್ ಹಾಸ್ಟಿಂಗ್ಗೋಸ್ಕರ ವಿಜಯನಗರ ಹೋಗಿ ಕಾರಣಕ್ಕಾಗಿ ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಆಮೇಲೆ ಮನೆ ಮುಖ್ಯಮಂತ್ರಿಗಳು ನಿನ್ನೆ ಹೋಗಿ ಬಂದವ್ರೆ. ನಿನ್ನೆ ನಾನು ಹೋಗಕ್ಕೆ ಸಾಧ್ಯ ಆಗಲಿಲ್ಲ, ಆ ಕಾರಣಕ್ಕೆ ಅಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಆದ್ಮೇಲೆ ಇಲ್ಲಿ ಬರುವ ಅಂದ್ರೆ ಇನ್ನೊಂದು ಮಾಹಿತಿ ಬಂತು. ನಮ್ಮ ಕಬ್ಬನ್ಪೇಟೆಯಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಅಲ್ಲಿ ಶಾರ್ಟ್ ಸರ್ವಿಸು ಗ್ಯಾಸ್ ಸಿಲಿಂಡರ್ ಅಂತ ಗೊತ್ತಿಲ್ಲ, ಐದು ಜನ ಸತ್ತಿದ್ದಾರೆ ಅಂತ ಮಾಹಿತಿ ಬಂದ ತಕ್ಷಣ ಅಲ್ಲಿ ಹೋಗೋದು ಬಹಳ ಮುಖ್ಯ ಅಂತ ಹೇಳ್ಬಿಟ್ಟು ಅಲ್ಲೂ ಒಂದು ವಿಸಿಟ್ ಕೊಟ್ಟು ನೋಡಿ ಹೆಂಗಿದೆ ಅದು ಅಂದ್ರೆ ಒಬ್ಬ ಆ, ಏನೋ ಹೆಸರು ಮದನ್ ಅಂತ ಮದನ್ ಅಂತ
A K A D A A ಒಂದು percent A K A K A D A A ಇದು ಎ ಎ
ಆದಿ ಆಂಧ್ರ.
ಇದರಲ್ಲಿ ಏನು ಗೊತ್ತಂದ್ರೆ ಸಾಹೇಬ್ರೆ, ರೈಟ್ ಮಿನಿಸ್ಟರ್ಗಳಿದಾರಲ್ಲ ಅವರು ಸ್ವಲ್ಪ ಏನು ಗೊತ್ತಂದ್ರೆ ಅಲ್ಲಿ ಎ ಕೆ ಎ ಡಿ ಏನು ಗೊತ್ತಂದ್ರೆ ಮಾಡಿರೋದು, ಅಲ್ಲಿ ಒಳಿಯರು ಜಾಸ್ತಿ ಇದ್ದಾರೆ ಅಂತ ರೈಟ್ ಮಿನಿಸ್ಟ್ರು ಪ್ರಸ್ತಾಪ ಮಾಡ್ಬೋದು. ಲೆಫ್ಟ್ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಆರ್ ಬಿ ತಿಮ್ಮಾಪುರು, ನಮ್ಮ ಕೆ ಎಚ್ ಮುನಿಯಪ್ಪ ಅವ್ರು ಮಾಡ್ಬೋದು. ನೀವು ಮಧ್ಯದಲ್ಲಿ ಏನು ಗೊತ್ತಂದ್ರೆ ನಮ್ಮ ಮಾದಿಗರ ಮಹಾನಾಯಕನಾಗಿ ನೀವು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ ನಮ್ಮ ಅಪೀಲ್ ಸಾಹೇಬ್ರೆ, ಆ ಒಂದು ಪರ್ಸೆಂಟ್ ಅಲ್ಲಿ ಇಟ್ಟವರಲ್ಲ, ಅದನ್ನ ಬೇಕಾದ್ರೆ ಅರ್ಧ ಪರ್ಸೆಂಟ್ ಒಳಿರ್ಗೆ, ಅರ್ಧ ಪರ್ಸೆಂಟ್ ಮಾತ್ರ ಕೊಟ್ಬಿಟ್ಟು ಸೆಟ್ಲ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಪ್ರಸ್ತಾಪ ಮಾಡಿ ಸಾಹೇಬ್ರೆ.
ಸರ್, ನಮ್ಮದೊಂದು ಮಾತು ಸರ್ ಸರ್.